ಕೇಂದ್ರ ಸರ್ಕಾರದ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ 19ನೇ ಕಂತಿನ ಮೊತ್ತ ಇಂದು ರೈತರ ಖಾತೆಗಳಿಗೆ ಜಮೆಯಾಗಿದ್ದು, ಉಡುಪಿ ಜಿಲ್ಲೆಯ ರೈತರು ಕೇಂದ್ರ ಸರ್ಕಾರದ ನೆರವನ್ನು ಸ್ವಾಗತಿಸಿದ್ದಾರೆ. ದೂರದರ್ಶನದೊಂದಿಗೆ ಉಡುಪಿಯ ಶ್ರೀಕಾಂತಾಚಾರ್ಯ, ಯಾವುದೇ ಹಸ್ತಕ್ಷೇಪ ಇಲ್ಲದೆ ಬ್ಯಾಂಕ್ ಖಾತೆಗೆ ಹಣ ಜಮೆಯಾಗುತ್ತಿರುವುದು ಉತ್ತಮ ಬೆಳವಣಿಗೆ ಎಂದರು.
ಹೇಳೋದಾದರೆ ನಮಗೆ ನಿಜವಾಗ್ಲೂ ಒಂದು ಸಾಂದರ್ಭಿಕವಾಗಿ ಸಿಗುವಂಥ ಅಂತ ಅಂದರೆ ಸಾಧಾರಣ 4 ತಿಂಗಳಿಗೊಂದ್ಸಲ ಬಂದಾಗೆ ನಮ್ಮ ಕೈಗೆ ಒಂದು 2-2 ಸಾವಿರ ಸಿಗುತ್ತೆ. ಎಮೌಂಟ್ ಅಂತ ಹೇಳುವಂಥದ್ದು ನಮ್ಮ ಯಾರದೇ ಒಂದು ಹಸ್ತಕ್ಷೇಪ ಇಲ್ಲದೆ ನಮ್ಮ ಅಕೌಂಟಿಗೆ ಬರೋದ್ರಿಂದ ಬಂತು ಅಂದಾಗ ಬಂತೆ, ಅದು 100% ನಮ್ಮ ಅಕೌಂಟಿಗೆ ಬಂದಿರುತ್ತೆ.
ಮತ್ತೋರ್ವ ರೈತ ಉಪೇಂದ್ರ ನಾಯಕ್, ರೈತರಿಗೆ ಕೇಂದ್ರದ ನೆರವು ಅನುಕೂಲವಾಗಿದ್ದು, ಬಿತ್ತನೆ ಬೀಜ, ರಸಗೊಬ್ಬರ ಕೊಳ್ಳಲು ಅನುಕೂಲವಾಗಲಿದೆ ಎಂದು ಹೇಳಿದರು.
ಒಳ್ಳೆ ಅನುಕೂಲ ಆಗಿದೆ. ಆ ಸಮಯಕ್ಕೆ ಸರಿಯಾಗಿ ಬರ್ತಾ ಇರುವುದಂತ ಹೇಳಿದರೆ ಇದೇ ಒಂದು ಕಿಸಾನ್ ಸಮ್ಮಾನ್ ಯೋಜನೆ. ವರ್ಷಕ್ಕೊಂದು 3 ಕಂತುಗಳಲ್ಲಿ 6,000 ಬರ್ತಾ ಇದೆ. ನಮ್ಮಂಥ ಬಡವ ರೈತರಿಗೆ ಇದೊಂದು ದೊಡ್ಡ ಕಾಣಿಕೆ ಅಂತ ಹೇಳಿ ಹೇಳ್ಬೋದು.
ರೈತ ಮಹಿಳೆ ಪ್ರತಿಮಾ ಶೆಟ್ಟಿ, ಕಿಸಾನ್ ಸಮ್ಮಾನ್ ನಿಧಿಯ ಹಣದಿಂದ ಆರ್ಥಿಕವಾಗಿ ತುಸು ಸಹಾಯವಾಗುತ್ತಿದೆ ಎಂದರು.
ಬೆಳೆಯೆಲ್ಲ ಒಳ್ಳೆ ಉಪಕಾರ ಆಗಿದೆ. ತಂದೆ ತಾಯಿಯು ಕೃಷಿಗೆ ಯೂಸ್ ಮಾಡ್ತಾ ಇದ್ದಾರೆ. ಇದು ಅಡಿಕೆ ಮತ್ತೆ ತೆಂಗಿನದು ತೋಟ ಇದೆ. ಅದಕ್ಕೆ ನಾನು ಎಲ್ಲ ಬೀಜಕ್ಕೆಲ್ಲ ಇದು ಮಾಡ್ತಾ ಇದ್ದೀನಿ. ಮತ್ತೆ ಅಪ್ಪ ಅಮ್ಮ ಗದ್ದೆಗೆಲ್ಲ ಇದು ಮಾಡ್ತಾ ಇದ್ದಾರೆ. ಎಲ್ಲ ಒಂದು ಉಪಕಾರ ಒಳ್ಳೇದಾಯ್ತು, ಸಹಾಯ ಮಾಡಿ ನಮ್ಗೆಲ್ಲ.
ಮತ್ತೋರ್ವ ರೈತರಾದ ಸರೋಜಿನಿ ಶೆಟ್ಟಿ, ಕಿಸಾನ್ ಸಮ್ಮಾನ್ ನಿಧಿಯಿಂದ ಸಾಕಷ್ಟು ನೆರವಾಗಿದೆ ಎಂದು ಹೇಳಿದರು.
ಮೋದಿ ದುಡ್ಡು ಬಂದಿದ್ರೆ ಏನಾಯಿತು, ಒಂದು ಸಾಗುವಳಿ ಮಾಡಲಿಕ್ಕೆ ನಮ್ಗೆ ಒಳ್ಳೆಯದಾಯ್ತು. ಅದು ಕೃಷಿಗೆ ಮತ್ತು ಏನಾದ್ರು ತಕೊಂಡು ಬರೋದಿದ್ರು ಅವ್ರ ಹೆಸ್ರು ಹೇಳಿ ನಮ್ಗೆ ತರಲಿಕ್ಕೆ ಲಾಯಕಾಯಿತು. ಅದರಿಂದ ಏನು ನಮ್ಗೆ ಲಾಸ್ ಆಗಲಿಲ್ಲ.
ಬ್ರಹ್ಮಾವರದ ಬಾಬುರಾಯ ಆಚಾರ್ಯ, ಕಿಸಾನ್ ಸಮ್ಮಾನ್ ಯೋಜನೆ ಚಿಕ್ಕ ಹಿಡುವಳಿ ಹೊಂದಿರುವ ರೈತರಿಗೆ ವರದಾನವಾಗಿದೆ ಎಂದು ತಿಳಿಸಿದರು.
ಮೋದಿಯವರ ಇದು ಫಸ್ಟಿನಿಂದಲೂ ನಮಗೆ 2000 ರೂಪಾಯಿ 3 ತಿಂಗಳಿಗೆ ಒಂದು ಸಾರಿ ಬರ್ತಾ ಇದೆ. ಅದರಿಂದ ನಮ್ಮ ಸಣ್ಣ ರೈತರಿಗೆ ಇದು ತುಂಬ ನಮಗೆ ಬೇಕಾದ ಈ ಬೀಜ, ಬೇರೆ ಸವಲತ್ತುಗಳನ್ನು ಪಡ್ಕೊಳ್ಳಿಕ್ಕೆ ಇದು ತುಂಬ ಅನುಕೂಲ ಆಗಿದೆ.